ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು i20 ನೀವು ಓಲ್ಡ್ ಶೇಪ್ ಗಾಡಿ?
ಹಾಂ, 2012 ಮಾಡಲದು.
12 ಮಾಡಲ ಇದು?
ಹ್ಞೂ.
ಇದು ಓನರ್ಶಿಪ್ ಎಷ್ಟಿದೆ ಬೈ ಗಾಡಿ?
ಓನರ್ಶಿಪ್ಪು ಫೋರ್ತ್ ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಎಲ್ಲ ರನ್ನಿಂಗ್ ಐತೆ.
ಲೋನ್ ಏನಿಲ್ಲ ಗಾಡಿ ಮೇಲೆ?
ಏನಿಲ್ಲ ಸರ್, ಏನಿಲ್ಲ.
ರನ್ನಿಂಗ್ ಆಗಿರೋದು ಎಷ್ಟು ಅಂದ್ರೆ ಬೈ ಇದು?
ಹಾಂ.
ರನ್ನಿಂಗ್ ಆಗಿರೋದು ಎಷ್ಟು ಅಂದ್ರೆ ಗಾಡಿ?
ರನ್ನಿಂಗು 1.14 ಏನೋ ಓಡಿದೆ ಸರ್ ಅದು.
14. i20 ಇದು ಫೀಚರ್ಸ್ ಏನು ಬರ್ತದೆ ಬೈ ಗಾಡಿ?
Sir, AC, power steering, four door power window, central locking, back wiper, single air bag, set of five more mag wheel, company alloy wheels ಬರುತ್ತಲ್ಲ, ಅದೇನೇ ಇರೋದು.
ಹಾಂ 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 ಹಾಂ
ಇಂಟೀರಿಯರ್ ಎಲ್ಲ ತುಂಬ ಚೆನ್ನಾಗಿದೆ.
ಇದು ಫುಲ್ಲಿ ಲೋಡೆಡ್ ಐತೆ ಗಾಡಿ?
ಹಾಂ.
ಇದು ಡೀಸೆಲ್ ವೇರಿಯಂಟ್ ಇದನ್ನು?
ಹಾಂ, ಡೀಸೆಲ್ ಗಾಡಿ, ಡೀಸೆಲ್ ಗಾಡಿ, ಸ್ಪೋರ್ಟ್ಸ್ ವೇರಿಯಂಟ್.
ಸ್ಪೋರ್ಟ್ಸ್ ವೇರಿಯಂಟ್ ಇದು. ಇದು ಬೈ ಲೊಕೇಶನ್ ಗಾಡಿಯಲ್ಲಿ ಬರ್ತದೆ?
ಇದು ಲೊಕೇಶನ್ ಬಂದು ಉದಯಗಿರಿದಲ್ಲಿ ಬರುತ್ತೆ, ಮೈಸೂರು ಉದಯಗಿರಿ ಸರ್ಕಲ್.
ಉದಯಗಿರಿ?
ಹ್ಞೂ.
ಅಲ್ಲೇನೇ ಇರೋದು ಗಾಡಿ ಇರುತ್ತೋ?
ಅಲ್ಲಿರೋದು.
ಇದಕ್ಕೆ ಎಷ್ಟು ಹೇಳ್ತಿದ್ರಿ ಈ ಒಂದು ಗಾಡಿಗೆ ರೇಟು?
ಹಾಂ.
ರೇಟ್ ಎಷ್ಟು ಹೇಳ್ತೀರಾ i20 old ಶೇಪ್ದು?
ಸರ್, 3,20,000 ಹೇಳ್ತಾ ಇದ್ದೀವಿ. ಡೆಡ್ಡು ಫೈನಲ್ ನಿಮ್ಮ ಚಾನಲ್ ಮಾಧ್ಯಮದಿಂದ ಬಂದರೆ ₹2,95,000 ಕೊಡ್ತೀವಿ ಸರ್.
295?
295 ಕೊಡ್ತೀವಿ ಸರ್.
ಫೈನಲ್?
ಫೈನಲ್.
ಇದು ಲೋನ್ ಆಪ್ಷನ್ ಏನಾರು ಐತೆ ಸರ್ ಗಾಡಿಗೆ?
ಲಿಮಿಟೆಡ್ ಆಫರ್ ಅದು, ಆದಷ್ಟು ಬೇಗ ಸೇಲ್ ಆಗುತ್ತೆ ಸರ್.
ಹಾಂ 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 ಸರ್, ಲೋನ್ ಆಪ್ಷನ್ ಏನಾದ್ರು ಇದೆಯಾ ಗಾಡಿಗಳಿಗೆ?
ಲೋನ್ ಆಪ್ಷನ್ ಅವ್ರಿಗೆ ಟ್ರೈ ಮಾಡಬೇಕು. ಮುಂದೆ ಅವ್ರದ್ದು ಸಿಬಿಲ್ ಚೆನ್ನಾಗಿದ್ದರೆ ಆಗುತ್ತೆ ಸರ್.
ಹಾಂ ಹಾಂ
ಇಲ್ಲಾಂದರೆ ಸೇಟು ಗೀಟು ಲೋನ್ ಹಾಕ್ಸ್ಕೋಬೇಕು ಸರ್.
ಹೌದಾ? ಈಗ ಸಿಬಿಲ್ ಚೆನ್ನಾಗಿದ್ರೆ ಮಾಡಿಸ್ಕೊಡ್ತೀರಾ?
ಹ್ಞೂ, ಸಿಬಿಲ್ ಚೆನ್ನಾಗಿದ್ರೆ ಮಾಡಿಸ್ಕೊಳೋಣ ಇನ್ಶಾಲ್ಲ.
ಹ್ಞೂ ಹ್ಞೂ 285 ಫೈನಲ್ ಬೈ ಇದು?
295.
295ನಾ?
ಹ್ಞೂ.
ಓಕೆ ಓಕೆ ಬೈ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಬೈ.
ಸರಿ. ಸರಿ sir.
Thank you bye.